ಪಿಎಂ ಕಿಸಾನ್ ರೈತರಿಗೆ ಮತ್ತೊಂದು ಬಿಗ್ ಅಪ್ಡೇಟ್ ಬಂದಿದೆ. ಹೌದು, ಇದರ ಬಗ್ಗೆ ಸಂಪೂರ್ಣ ಮಾಹಿತಿ ಇವತ್ತಿನ ಈ ವಿಡಿಯೋದಲ್ಲಿ ತಿಳ್ಕೊಳ್ಳೋಣ. ಈ ಕೆಲಸ ಮಾಡೋಕೆ ಬೇಕಿರೋದು ಕೇವಲ 10 ನಿಮಿಷ. ಆಮೇಲೆ ಖಾತೆ ಸೇರತ್ತೆ ಹಣ. ಸುಮಾರು 40 ಲಕ್ಷ ರೈತರು ಪಿಎಂ ಕಿಸಾನ್ ಸಮ್ಮಾನ್ ನಿಧಿ ಯೋಜನೆ ಹಣವನ್ನು ಪಡೆಯುತ್ತಿದ್ರು. ಆದರೆ ನಂತರ eKYC ಅಥವಾ ಆಧಾರ್ ಲಿಂಕ್ ಮಾಡದ ಕಾರಣ ಕಂತುಗಳನ್ನು ತಡೆ ಹಿಡಿಯಲಾಗಿದೆ. ದೇಶದ ಸುಮಾರು 40 ಲಕ್ಷ ರೈತರ ಖಾತೆಗೆ ಕೇಂದ್ರ ಸರ್ಕಾರ ಹಣ ನೀಡಲು ಸಜ್ಜಾಗಿದ್ದಾರೆ. ಸರ್ಕಾರದ ಈ ಯೋಜನೆಯ ಲಾಭ ಪಡೆಯಲು ರೈತರು ಹೆಚ್ಚು ಮಾಡುವಂತ ಅವಶ್ಯಕತೆ ಇಲ್ಲ. ಇದಕ್ಕಾಗಿ ಕೇವಲ 10 ನಿಮಿಷಗಳನ್ನ ಮುಡಿಪಾಗಿಡಬೇಕು. ಆಗ ಮಾತ್ರ ಹಣ ನಿಮ್ಮ ಖಾತೆ ಸೇರುತ್ತೆ. ಇತ್ತೀಚೆಗಷ್ಟೇ ಪ್ರಧಾನಮಂತ್ರಿ ಕಿಸಾನ್ ಸಮ್ಮಾನ್ ನಿಧಿ ಯೋಜನೆಯ 16ನೇ ಕಂತಿನ ಸರ್ಕಾರ ರೈತರ ಖಾತೆಗೆ ವರ್ಗಾವಣೆ ಮಾಡಿದೆ. ಇವರಲ್ಲಿ ಪ್ರಸಕ್ತ ಕಂತಿನ ಜೊತೆಗೆ ಹಿಂದಿನ ಕಂತುಗಳನ್ನು ಪಡೆದಿರುವ ಸುಮಾರು 75 ಲಕ್ಷ ರೈತರಿದ್ದಾರೆ. ಒಟ್ಟು 9.12 ಕೋಟಿ ರೈತರು ಈ ಯೋಜನೆಯ ಲಾಭ ಪಡೆದಿದ್ದಾರೆ. ಇತ್ತೀಚೆಗೆ ಸುಮಾರು 40 ಲಕ್ಷ ರೈತರು ಪಿಎಂ ಕಿಸಾನ್ ಸಮ್ಮಾನ್ ನಿಧಿ ಯೋಜನೆ ಹಣವನ್ನು ಪಡಿತಾ ಇದ್ರು. ಆದರೆ ನಂತರ eKYC ಅಥವಾ ಆಧಾರ್ ಲಿಂಕ್ ಮಾಡದ ಕಾರಣ ಕಂತುಗಳನ್ನು ತಡೆ ಹಿಡಿಯಲಾಯಿತು. ಇದೀಗ ಈ ರೈತರಿಗೆ ಹಣ ನೀಡಲು ಸರ್ಕಾರ ಸಿದ್ಧತೆ ನಡೆಸಿದೆ. ಈ ಸೌಲಭ್ಯ ಪಡೆಯಲು ರೈತರು ಕೇವಲ 10 ನಿಮಿಷಗಳನ್ನು ಮುಡಿಪಾಗಿರಿಸಬೇಕಾಗತ್ತೆ. ಇದಕ್ಕಾಗಿ eKYC ಅಥವಾ ಆಧಾರ್ ಲಿಂಕ್ ಅನ್ನು ಮಾಡಬೇಕು. ರೈತರು ತಮ್ಮ ಫೋನ್ನಲ್ಲಿ ಪಿಎಂ ಕಿಸಾನ್ ಅಪ್ಲಿಕೇಶನ್ ಅನ್ನು ಡೌನ್ಲೋಡ್ ಮಾಡೋ ಮೂಲಕ eKYC ಮಾಡಬಹುದು. ಹತ್ತಿರದ ಸಾಮಾನ್ಯ ಸೇವಾ ಕೇಂದ್ರಕ್ಕೆ ಭೇಟಿ ನೀಡಿ ಅಪ್ಡೇಟ್ ಮಾಡಿಸಬಹುದು. ಹೀಗೆ ಮಾಡೋದ್ರಿಂದ ರೈತರಿಗೆ ಕಂತು ಕಟ್ಟಿದ ಹಣ ಸಿಗತ್ತೆ. ಕಂತುಗಳ ವಿಳಂಬಕ್ಕೆ ಕಾರಣವನ್ನು ಕಂಡುಹಿಡಿಯಲು ರೈತರು ಡಿಸ್ಕ್ರಿಪ್ಷನಲ್ಲಿ ಒಂದು ಲಿಂಕನ್ನು ಕೊಟ್ಟಿರ್ತೇವೆ. ಆ ಲಿಂಕ್ ಮೇಲೆ ಕ್ಲಿಕ್ ಮಾಡಿದ್ರೆ ಸಾಕು. ಇಲ್ಲಿ ಮೊಬೈಲ್ ನಂಬರ್ ಮತ್ತು ಕಾರ್ಡ್ ನಂಬರ್ ಹಾಕಿ ಸಂಪೂರ್ಣ ಮಾಹಿತಿಯನ್ನು ತಿಳಿಬಹುದು. 17ನೇ ಕಂತು ಜೂನ್ ತಿಂಗಳಲ್ಲಿ ಬಿಡುಗಡೆ ಆಗಬೇಕು. ಆದರೆ ಈ ಬಾರಿಯ ಚುನಾವಣಾ ನೀತಿ ಸಂಹಿತೆಯಿಂದಾಗಿ ಈ ಬಾರಿ ಪಿಎಂ ಕಿಸಾನ್ನ ಕಂತು ಪಾವತಿ ತಡವಾಗಬಹುದು ಅಂತ ಹೇಳಲಾಗ್ತಾ ಇದೆ. ಪ್ರಧಾನಮಂತ್ರಿ ಕಿಸಾನ್ ಯೋಜನೆಯು ದೇಶದ ರೈತರ ಅನುಕೂಲಕ್ಕಾಗಿ ಕೇಂದ್ರ ಸರ್ಕಾರವು ಪ್ರಾರಂಭಿಸಿರುವ ಅತ್ಯಂತ ಮಹತ್ವಾಕಾಂಕ್ಷೆಯ ಯೋಜನೆಯಾಗಿದೆ. ಈ ಯೋಜನೆಯ ಮೂಲಕ ಎಲ್ಲ ಅರ್ಹ ರೈತರಿಗೆ ಆರ್ಥಿಕ ಭರವಸೆ ನೀಡಲಾಗ್ತಾ ಇದೆ. ಈ ಯೋಜನೆಯನ್ನು ಫೆಬ್ರವರಿ 2019ರಲ್ಲಿ ಜಾರಿಗೊಳಿಸಲಾಯಿತು ಮತ್ತು ಅಂದಿನಿಂದ ರೈತರಿಗೆ ವಾರ್ಷಿಕ 6,000 ರೂಪಾಯಿಗಳನ್ನು ಬೆಳೆ ಸಹಾಯಕ್ಕಾಗಿ ನೀಡಲಾಗ್ತಾ ಇದೆ. ಕೇಂದ್ರ ಸರ್ಕಾರ ಈ 6,000 ರೂಪಾಯಿಯನ್ನು ರೈತರ ಖಾತೆಗೆ 3 ಕಂತುಗಳಲ್ಲಿ ಜಮಾ ಮಾಡ್ತಾ ಇದೆ. April, July, August, November, December, March ಅವಧಿಯಲ್ಲಿ ಪ್ರತಿ ಕಂತಿನಲ್ಲಿ ಎಕರೆಗೆ 2,000ದಂತೆ ಈ ಆರ್ಥಿಕ ಸಹಾಯವನ್ನು ನೀಡ್ತಾ ಇದೆ. ಇತ್ತೀಚೆಗೆ ಪ್ರಧಾನಿ ಮೋದಿಯವರು ಪಿಎಂ ಕಿಸಾನ್ ನಿಧಿಯ 16ನೇ ಕಂತಿನನ್ನು ಬಿಡುಗಡೆ ಮಾಡಿದರು. ಈಗಾಗಲೇ 16ನೇ ಕಂತಿನ ಹಣವನ್ನು ಫೆಬ್ರವರಿ 28ರಂದು ರೈತರ ಖಾತೆಗೆ ಜಮಾ ಮಾಡಲಾಗಿದೆ. ಯೋಜನೆಯ ಭಾಗವಾಗಿ ಒಟ್ಟು 9 ಕೋಟಿ ರೈತರು ಪ್ರಯೋಜನ ಪಡೆದಿದ್ದಾರೆ ಅಂತ ಕೇಂದ್ರ ಸರ್ಕಾರ ಬಹಿರಂಗಪಡಿಸಿದೆ. ಬಿಡುಗಡೆ ಮಾಡಿರುವ ಮೊತ್ತ 21,000 ಕೋಟಿಗೂ ಅಧಿಕ ಅಂತ ಹೇಳಲಾಗತ್ತೆ. ಎಲ್ಪಿಎಂ ಕಿಸಾನ್ ನಿಧಿಯನ್ನು ವೇಳಾಪಟ್ಟಿಯ ಪ್ರಕಾರ ಪ್ರತಿ 4 ತಿಂಗಳಿಗೊಮ್ಮೆ ಬಿಡುಗಡೆ ಮಾಡಲಾಗತ್ತೆ. ಇದರೊಂದಿಗೆ ರೈತರ ಗಮನ ಈಗ 17ನೇ ಕಂತಿನ ಹಣದತ್ತ ನೆಟ್ಟಿದೆ. ಈ ನಿಧಿ ಯಾವಾಗ ಬರುತ್ತೆ ಅನ್ನೋ ಚರ್ಚೆ ಶುರುವಾಗಿದೆ. ಪಿಎಂ ಕಿಸಾನ್ ನಿಧಿಯನ್ನು 4 ತಿಂಗಳಿಗೊಮ್ಮೆ ಬಿಡುಗಡೆ ಮಾಡಲಾಗತ್ತೆ. ಅಂದರೆ ಫೆಬ್ರವರಿಯಿಂದ ನೋಡಿದರೆ 17ನೇ ಕಂತು ಜೂನ್ ತಿಂಗಳಲ್ಲೇ ಬಿಡುಗಡೆ ಆಗಬೇಕು. ಆದರೆ ಈ ಬಾರಿಯ ಚುನಾವಣಾ ನೀತಿ ಸಂಹಿತೆಯಿಂದಾಗಿ ಈ ಬಾರಿಯ ಪಿಎಂ ಕಿಸಾನ್ ಹಣದ ಕಂತು ಪಾವತಿ ತಡವಾಗಬಹುದು ಅಂತ ಹೇಳಲಾಗ್ತಾ ಇದೆ. ಇದೇ ವೇಳೆ 16ನೇ ಕಂತಿನ ಹಣ ಜಮೆ ಆಗದೇ ಇದ್ರೆ ಪಿಎಂ ಕಿಸಾನ್ಗೆ ಎಚ್ಚರಿಕೆ ನೀಡಿ ದೂರನ್ನು ನೀಡಬಹುದು.